श्री सच्चिदानंद सद्गुरु साईनाथ महाराज की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
SRISAISANDESHA ನೀನು ನನ್ನಲ್ಲಿ ಶರಣಾಗತನಾಗಿ ನನ್ನನ್ನೇ ಯಾವಾಗಲೂ ಚಿಂತಿಸು. ನನ್ನನ್ನು ಅನುಭವಿಸುವ ಶುದ್ಧ ದೃಢ ಮನಸ್ಸಿಟ್ಟು ನಿನ್ನ ಬುದ್ಧಿ, ಇಂದ್ರಿಯ, ಮನಸ್ಸು ನಿನ್ನದೇ ಎನ್ನಬೇಡ. ಹಾಗೆ ಯೋಚನೆ ಮಾಡುವುದರಿಂದ ಅದು ಅಶುದ್ಧಿಯನ್ನು ಉತ್ಪನ್ನ ಮಾಡುತ್ತದೆ. ಈ ಪ್ರಾಪಂಚಿಕ ವಸ್ತುಗಳೆಲ್ಲವೂ ನನಗೆ ಸೇರಿದ್ದು, ನಿನ್ನದಲ್ಲ ಎಂದು ತಿಳಿ. ಆಗ ಮಾತ್ರ ನೀನು ನನ್ನನ್ನರಿಯಬಹುದು. ಈ ರೀತಿ ಮಾಡುವುದರಿಂದ ನನ್ನಲ್ಲಿ ಅನಂತ ಸಖ್ಯ ಬೆಳೆಯುತ್ತದೆ ಮತ್ತು ಜಾಸ್ತಿಯಾಗುತ್ತದೆ. ನೀನು ನಿನ್ನ ಮನಸ್ಸನ್ನು ನನ್ನಲ್ಲಿರಿಸಿದರೆ ನಿಸ್ಸಂದೇಹವಾಗಿ ನನ್ನನ್ನು ಪಡೆಯುವೆ. ಆದರೆ ನೀವುಗಳು ಈ ವಿಷಯ ತಿಳಿಯಲು ಅಜ್ಞಾನದಿಂದ ಅಸಮರ್ಥರಾಗಿದ್ದೀರಿ. ನಿಮ್ಮ ಮನಸ್ಸನ್ನು ನನ್ನಲ್ಲಿರಿಸಿದರೆ ನಿಮಗೆ ನನ್ನ ಸಖತ್ವ ಅರಿವಾಗುತ್ತದೆ. ಜೈ ಸಾಯಿರಾಮ್.